ಈ ಹೆಣ್ಮಕ್ಳು ಹೋಗಿ Ashoka being a leader of the opposition ಹೋಗ್ಬೇಕು, ಅವ್ರ ಪಾರ್ಟಿ ಪ್ರೆಸಿಡೆಂಟ್ ಕರ್ಕೊಂಡು ಹೋಗ್ಬೇಕು, ವಿಜಯನ್ ಕರ್ಕೊಂಡು ಹೋಗ್ಬೇಕು, ಶೋಭಕ್ ಕರ್ಕೊಂಡು ಹೋಗ್ಬೇಕು, ಆ ಸಿ ಟಿ ರವಿ ಕರ್ಕೊಂಡು ಹೋಗ್ಬೇಕು, ಆ ಸುನೀಲ್ ಕರ್ಕೊಂಡು ಹೋಗ್ಬೇಕು. ಅವರೆಲ್ಲ ಅವ್ರ ಪಾರ್ಟಿ ಲೀಡರ್ಗಳು ಯಾರ್ಯಾರು ಇದ್ದಾರೆ, ಸದಾನಂದ ಗೌಡ್ರು ಎಲ್ಲ ಬೇರೆ ಯಾರೇ ಇರ್ಲಿ, ಅವರೆಲ್ಲ ಕರ್ಕೊಂಡು ಹೋಗಿ ಎಲ್ಲಾರ ಮನೆಯನ್ನು ಹುಡುಕಿ ಎಲ್ಲ ನೋಡ್ಕೊಂಡು ಅವರೆಲ್ಲ ಫೋಟೋಗಳನ್ನ ಅವ್ರಿಗೆಲ್ಲ ಹೋಗಿ ಧೈರ್ಯ ತುಂಬುವಂತ ಕೆಲಸ ಮಾಡ್ಬೇಕು. ಕುಮಾರಸ್ವಾಮಿ ಮಾಡ್ಲಿ ಅಂತ ಹೇಳ್ತಾ ಇದೀವಿ, ದೇವೇಗೌಡರು ಹೋಗ್ಬೇಕು. ನಮ್ಗೆ ಹೆಣ್ಮಕ್ಳ ಬಗ್ಗೆ ಗೌರವ ಇದೆ ಅಂತ ಹೇಳ್ತಾರಲ್ಲ, ಅವರೆಲ್ಲ ಫೋಟೋಗ್ರಾಫ್ಸ್ ಎಲ್ಲ ಅವರ ಕಾರ್ಯಕರ್ತರು ಮತ್ತೊಂದಿರಲ್ಲ, ಅವರೆಲ್ಲ ಹೋಗಿ ಭೇಟಿ ಮಾಡ್ಲಿ. ಯಾಕೆ ಭೇಟಿ ಮಾಡ್ತಾ ಇಲ್ಲ?
ಇಲ್ಲ, ಹಾಸನದಿಂದ ಹೋಗುವಾಗ ಯಾಕೆ ಬಿಟ್ರಿ ಅಂತ ಕೇಳ್ತಾರೆ, ಅವಾಗ ಅರೆಸ್ಟ್ ಮಾಡ್ಬೇಕಾಗಿತ್ತು.
ರೀ ನೆನ್ನೆ ರೀ ಅದನ್ನ ಹೋಮ್ ಮಿನಿಸ್ಟರ್ ಬರ್ತಾರೆ, ಈಗ ಹೋಮ್ ಮಿನಿಸ್ಟರ್ ಬರ್ತಾರೆ, ಹೋಮ್ ಮಿನಿಸ್ಟರ್ ಉತ್ತರ ಹೇಳ್ತಾರೆ. ನಾನ್ ಬಿಜೆಪಿ ಅವ್ರು ಕೇಳ್ತಾ ಇದ್ದೀನಿ, ಅವ್ರ ಪಾರ್ಟ್ನರ್ ತಾನೆ ಪ್ರೈಮ್ ಮಿನಿಸ್ಟರ್ ಏನ್ ಹೇಳಿದ್ರು? ಆ ಕುಮಾರಸ್ವಾಮಿ ಹೇಳ್ತಾರೆ ಏನಕ್ಕೆ ಪ್ರೈಮ್ ಮಿನಿಸ್ಟರ್ ಯಾಕೆ? ಪ್ರೈಮ್ ಮಿನಿಸ್ಟರ್ ಯಾಕೆಂದ್ರೆ ಜೊತೆ ಕೈ ಹಿಡ್ಕೊಂಡು ಎತ್ತಿ ಹಿಂಗೆ ಹೇಳಿದ್ಮೇಲೆ ನಾವು ಕೇಳಬೇಕಲ್ಲ, ಅವ್ರ ಪಾರ್ಟ್ನರ್ ಅಲ್ವಾ? ಆಮೇಲೆ ಅಶೋಕ್ ಹೇಳ್ತಾರೆ ನಿಮ್ ಜೊತೆ ಗೆದ್ದಿದ್ರು. ಹೌದು, ನಮ್ ಜೊತೆ ಗೆದ್ದಿದ್ರು, ಈಗ ಅವ್ರ ಜೊತೆ ಸೇರ್ಕೊಂಡು ಹೋಗ್ರೆ. ಸಂಬಂಧ ನಂಟಸ್ತಾನ ಇರೋದಕ್ಕೆ, ಪಾರ್ಟ್ನರ್ ಆಗಿರೋದಕ್ಕೇನೆ ನಾವು ಕೇಳ್ತಾ ಇದೀವಿ. ಬೇರೆಯವ್ರನ್ನ ಯಾಕೆ ರಸ್ತೆಲಿ ಹೋಗೋರೆಲ್ಲ ಕೇಳಕ್ಕಾಯ್ತಾ? ಇನ್ನೊಂದು ಇನ್ನೊಂದು ಪಾರ್ಟಿ ಕೇಳಕ್ಕಾಗ್ತದೆ
ದೇವೇಗೌಡರ ಹೆಸರನ್ನು ಹೇಳಕ್ ತರಬೇಡಿ ಅಂತ,
ಪೆನ್ ಡ್ರೈವ್ ಹೊರಗೆ ಬರಕ್ಕೆ ತಾವು ಕಾರಣ ಅಂತ ಹೇಳ್ತಾ ಇದ್ದಾರೆ ಸರ್.
ನೋಡ್ರಿ.
ದೇವೇಗೌಡರ ಹೆಸರು ಹೇಳತ್ತ ಹೆಸರು ಹೇಳಕ್ ತರಬೇಡಿ.
ನೋಡ್ರಿ, ಕುಮಾರಸ್ವಾಮಿ ಅವರೇ ಹೇಳಿರೋದು ಅಜಿತ್ ಗಂಡ್ಮಕ್ಕಳ ಜೊತೆಲಿ ನನ್ಗಿಷ್ಟ ಇರ್ಲಿಲ್ಲ, ನಾನು ಯಾವಾಗ ಭೇಟಿ ಮಾಡಿದ್ದೆ, ಅವ್ರು ಯಾರೋ ಬಂದು ನನ್ಗೆ ವಿಚಾರ ತಿಳಿಸಿದ್ರು, ಸ್ವಲ್ಪ ಇತ್ತು ಅಂತ ಅವರೇ ಹೇಳಿದ್ರು. ನಮ್ಗೇನ್ರಿ ಗೊತ್ತು, ನಮ್ಗೆ ಇನ್ಫಾರ್ಮೇಶನ್ ಹೆಂಗ್ ಗೊತ್ತಾಗ್ಬೇಕು? ಅವ್ರು ಹೇಳಿದ್ದೆ ನಮ್ಗೆ ಗೊತ್ತಾಗ್ಬೇಕು.